ಅರವೈ ಎರವೈ ಮುನ್ನ ಐದು ಪದೈದು ಇರವ ಮುಂದೆ ಎಸ್ ನೂತ ಡಬ್ಬೈ ರ ನೂಟ ಡಬ್ಬೈ ರೀಸ್ ಕಾಯಿಲೆ ಕಲರ್ ಅಂತೆ ನಾಲ್ಕು ನೂಟ ಅರವತ್ತು ನಾಲ್ಕು ನೂರ ಡಬ್ಬೈ ಎರಬೈ ತೊಂಬೈ ಮುನ್ನೂರು ಐದು ಪದಿ ಪದೈದು ಇರವೈ ಇರವೈ ಐದು ಮುಪ್ಪ ಮುನ್ನ ಮುಪ್ಪ ಮುಪ್ಪ

ತೊಂಬೈ ಆರು ಇನ್ನೂರು ರೂಪಾಯಿ ಐದು ಪದಿ ಪದೈದು ಇರವೈ ಇರೈ ಐದು ಮುಪ್ಪ ಮುಪ್ಪ ಐದು ನಾಲ್ಕೈದು ಯಾವ ಐದು ಅರವೈ ಇನ್ನೂಟ ಅರವೈ ಇನ್ನೂಟ ಅರವೈ ಇನ್ನೂಟ ಅರವೈ ಇನ್ನೂಟ ಅರವ್ ಎಸ್ ನೂಟ ಮೂ ನೂಟ್ ಮೂರು ಸೂಪರ್ ಕಾಯ ಸಾಲ್ಪಲ್ದಿದು ಇವ ಇವತ್ತು ಐದು ನಾಲ್ಪೈದು ಯಾಭ ಬುಟ್ ಯಾವ ಐದು ಯಾಬೈದು ಅರವ ಐದು ಮುನ್ನೂಟ ಅರವೈ ಮುನ್ನೂಟೈ ಮುನ್ನೂಟ ಅರವೈ ಅರವ ಐದು ಅರವ ಐದು ಮುನ್ನೂಟ ಅರವ ಐದು ಮುನ್ನೂಟ ಅರವ

ಇದು ಸುಮ್ಮನೆ ಚಾಂಪಲ್ ಇದೆ 24 0 ಇದು ಎಂಐಸಿ ಬೌಡ್ 75 24 24 ಲಾಟಿ ಏ ದಿಗೂಟ್ ಕಟ್ಟಿರನೇ ನಾ ದಿಗೂ ಏನು ಇಲ್ಲ ಏನು 16 24 24 250 60 70 80 ದಿಗ್ಬೇ ಅಕೌಂಟ್ 55 55 15 ಹ ಆ ಏಶೆ ನಿರಕಲಿ ಇದೆ ಅಣ್ಣ ಇದೇಶೆ ಇದೆ ಏನು ಎನ್ಬಿಟ್ ಒಳ್ಳೆ ಕೆಸಿ है उट <TRIES> நலை ஐந்து லாபி இன்னொரு யாபை அறுவடை டெபை எண்பை தொம்பை முன்னூறு ஐந்து பதினோரு இரவு இரவு ஐந்து முப்பை முப்பை ஐந்து நாலை ஐந்து அறுவடை அறுவடை முன்னூற்றி அறுவடை முன்னூற்றி டெபை முன்னூற்றி டெபை முன்னாள் இரவு ஏழு லாட்டி இன்னூறு ரூபாய் இன்னொரு ஐந்து ரூபாய் பதினூப்பி ரூபாய் இரவு ரூபாய் இருவரை ரூபாய் முப்பை ரூபாய்

ಪತ್ತು ಒಂದು ಲೌಟ್ 101 ಲೌಟ್ ಪತ್ತು ಒಂದು ಲೌಟ್ 170 80 90 200 210 20 30 40 50 ಪತ್ತು ಒಂದು 57 57 ಪ್ಲಸ್ ಓಲ್ದೆ ಮುಟ್ಲೇ ಇನ್ನೂರು ಪದೇ ಇರುವೈ ಮುಂದೆ ನಾಲ್ಕೈದು ನೂರ ಯಾರನ್ನೂರು ನಂಬರ್ ಒನ್ ಕಾಯಿಲೆ ನೋಟಿ ಡಬ್ಬೈ ಏಳು ನೂಟಿ ಇನ್ನೂರು ರೂಪಾಯಿ ಇನ್ನೂಟಪ್ಪ ರೂಪಾಯಿ ಮುನ್ನೂಟಿ ಯಾವ ಐದು ಅರವೈ ಅರವೈ ಐದು ಡೆಬೈದು ಎನಪ್ಪ ಎಪ್ಪೈ ಎಂಬೈ ಐದು ಇನ್ನೂ ಎಂಬೈದು ಇನ್ನೂ ಎಂಬೈದು ಇನ್ನೂ ಎಂಬೈ ಐದು ಎಕ್ಸಾರು સરકારી ઘા ઘા ಯಾವ್ ಆ ಕಟ್ನಿ ಕಟ್ನಿ ಕಟ್ನಿಲ್ ರೇಡಪ್ಪ ಯಾವ ಯಾವೇ ನೂರು ರೂಪಾಯಿ ನೂಟು ಏನೋ ನೋಟ್ ಸುಳ್ಳಿಡ ನೂರ ರೂಪಾಯಿ ನೂಟಿ ರೂಪಾಯಿ ಇರುವೈ ಇರೈ ಐದು ಮುಪ್ಪ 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 ಐದು ನಾಲ್ಪೈ ನಾಲ್ಪ ಐದು ಯಾವ ಯಾವ ಐದು ನೋಟ್ ಯಾವ್ದು ಅವೇ ಕಾಯಿಲಾಯೋಲ್ವಾ